ಜಗಳ
ಹೌದು
ಮಾಡಕತ್ತೇವ್ರಿ.
ಹೌದು.
ಜಾತಿ ಒಳಗ ನೀತಿ ಧರ್ಮ ಮರತ ಬಿಟ್ಟೆವ್ರಿ. ಎಲ್ಲೈತ್ರಿ ಜಾತಿ, ಎಲ್ಲೈತ್ರಿ, ಎಲ್ಲೈತ್ರಿ ಜಾತಿ, ಎಲ್ಲೈತ್ರಿ.
ಜಾತಿ ಜಾತಿ ಅಂದ ಜಗಳ ಮಾಡಕತ್ತೇವ್ರಿ. ಜಾತಿ ಜಾತಿ ಅಂದ ಜಗಳ ಮಾಡಕತ್ತೇವ್ರಿ. ಜಾತಿ ಒಳಗ ನೀತಿ ಧರ್ಮ ಮರತ ಕುಂತೇರಿ. ಎಲ್ಲೈತಿ ಜಾತಿ, ಎಲ್ಲೈತಿ, ಎಲ್ಲೈತಿ ಜಾತಿ, ಎಲ್ಲೈತಿ.
ಜಾತಿ ಜಾತಿ ಅಂದು ಜಗಳ ಮಾಡಕತ್ತೇವ್ರಿ. ಜಾತಿ ಜಾತಿ ಅಂದು ಜಗಳ ಮಾಡಕತ್ತೇವ್ರಿ. ಜಾತಿ ಒಳಗ ನೀತಿ ಧರ್ಮ ಮರತ ಬಿಟ್ಟೇವ್ರಿ. ಎಲ್ಲೈತ್ರಿ ಜಾತಿ, ಎಲ್ಲೈತ್ರಿ, ಎಲ್ಲೈತ್ರಿ ಜಾತಿ, ಎಲ್ಲೈತ್ರಿ.
ಏ ಜಾತಿ ಜಾತಿ ಎಂದು ಜಗಳ ಮಾಡಕತ್ತೇರಿ. ಜಾತಿ ಜಾತಿ ಎಂದು ಜಗಳ ಮಾಡಕತ್ತೇರಿ. ಜಾತಿ ಒಳಗ ನೀತಿ ಧರ್ಮ ಮರತ ಕುಂತೇರಿ. ಎಲ್ಲೈತಿ ಜಾತಿ, ಎಲ್ಲೈತಿ, ಎಲ್ಲೈತಿ ಜಾತಿ, ಎಲ್ಲೈತಿ.
ಸುನಗಾರ ಮಾನ್ಯನ ಸುಣ್ಣ ತಂದ ಮನಿ ಸಾರ್ಸೇವ್ರಿ. ಒಡ್ಡರ ಮಾನ್ಯನ ವಲ್ಲ ತಂದ ಕಾರ ಕೊಡ್ತೇವ್ರಿ. ಏ ಸುನಗಾರ ಮಾನ್ಯನ ಸುಣ್ಣ ತಂದ ಮನಿ ಸಾರ್ಸೇವ್ರಿ. ಒಡ್ಡರ ಮಾನ್ಯನ ವಲ್ಲ ತಂದ ಕಾರ ಕೊಡ್ತೇವ್ರಿ. ಬಡಿಗೆರ್ ಮಾಡಿದ ಕೊಮ್ಮನಿಗ್ಯಾಗ ರೊಟ್ಟಿ ಬಡ್ತೇವ್ರಿ. ಬಡಿಗೆರ್ ಮಾಡಿದ ಕೊಮ್ಮನಿಗ್ಯಾಗ ರೊಟ್ಟಿ ಬಡ್ತೇವ್ರಿ. ಮತ್ತೆ ನಾವು ದೊಡ್ಡವ್ರೆಂದು ಶೀಲಾ ಮಾಡ್ತೇವ್ರಿ.
ಮಾಡ್ತೀರಿ.
ಎಲ್ಲೈತ್ರಿ ಜಾತಿ ಎಲ್ಲೈತ್ರಿ, ಎಲ್ಲೈತ್ರಿ ಜಾತಿ ಎಲ್ಲೈತ್ರಿ.
ಜಾತಿ ಎಲ್ಲೈತಿ? ಏ ಜಾತಿ ಜಾತಿ ಅಂತ ಜಗಳ ಮಾಡಕತ್ತೇವೆ, ಜಾತಿ ಜಾತಿ ಅಂತ ಜಗಳ ಮಾಡಕತ್ತೇವೆ, ಜಾತಿ ಒಳಗ ನೀತಿ ಧರ್ಮ ಮರೆತು ಕುಂತೇವ್ರಿ. ಎಲ್ಲೈತಿ ಜಾತಿ ಎಲ್ಲೈತಿ, ಎಲ್ಲೈತಿ ಜಾತಿ ಎಲ್ಲೈತಿ?
ಸುನಗಾರ ಮನ್ಯಾನ ಸುಣ್ಣ ತಂದ ಮನಿ ಸಾರ್ಸೇವ್ರಿ, ಒಡ್ಡರ ಮನ್ಯಾನ ಒಳ್ಳ ತಂದ ಖಾರ ಕುಡ್ತೇವ್ರಿ. ಸುನಗಾರ ಮನ್ಯಾನ ಸುಣ್ಣ ತಂದ ಮನಿ ಸಾರ್ಸೇವ್ರಿ, ಒಡ್ಡರ ಮನ್ಯಾನ ಒಳ್ಳ ತಂದ ಖಾರ ಕುಡ್ತೇವ್ರಿ. ಬಡಿಗಾರ ಮಾಡಿದ ಕೊಮ್ಮನಿಗ್ಯಾಗ ರೊಟ್ಟಿ ಬಡ್ತೇವ್ರಿ, ಬಡಿಗಾರ ಮಾಡಿದ ಕೊಮ್ಮನಿಗ್ಯಾಗ
ಏ ರೊಟ್ಟಿ ಬಡಿತೇವ್ರಿ,
ಮತ್ತೆ ನಾವು ದೊಡ್ಡವ್ರೆಂದು
ಶೀಲ ಮಾಡ್ತೀರಿ.
ಎಲ್ಲೈತ್ರಿ ಜಾತಿ ಎಲ್ಲೈತ್ರಿ, ಎಲ್ಲೈತ್ರಿ ಜಾತಿ ಎಲ್ಲೈತ್ರಿ.
ಏ ಜಾತಿ ಜಾತಿ ಅಂತ ಜಗಳ ಮಾಡಕತ್ತೇವೆ, ಜಾತಿ ಜಾತಿ ಅಂತ ಜಗಳ ಮಾಡಕತ್ತೇವೆ, ಜಾತಿ ಒಳಗ ನೀತಿ ಧರ್ಮ ಮರೆತು ಕುಂತೇವ್ರಿ. ಎಲ್ಲೈತಿ ಜಾತಿ ಎಲ್ಲೈತಿ, ಎಲ್ಲೈತಿ ಜಾತಿ ಎಲ್ಲೈತಿ?
ಏ ಕಂಬರ್ ಮಾಡಿದ ತೇವಿ ಮ್ಯಾಲ ರೊಟ್ಟಿ ಸುಡ್ತೇವ್ರಿ, ಮಾದ್ಯಾರ ಮಾಡಿದ ದುರುಡಿ ಒಳಗ ರೊಟ್ಟಿ.
ಹೌದಾ? ಇರ್ತೇವೆ.
ಕಂಬರ್ ಮಾಡಿದ ಕಂಬರ್ ಮಾಡಿದ ಕಂಬರ್ ಮಾಡಿದ ಕಂಬರ್ ಮಾಡಿದ ತೇವಿ ಮ್ಯಾಲ ರೊಟ್ಟಿ ಸುಡ್ತೇವ್ರಿ, ಮಾದ್ಯಾರ ಮಾಡಿದ ದುರುಡಿ ಒಳಗ
ಹಾ ಹಾ ಹೌದಾ? ರೊಟ್ಟಿ ಇಡ್ತೇವೆ.
ಅವ್ರಿಗ್ಯಾರ ಏ ಅವ್ರಿಗ್ಯಾರ ಮುಂದ ಹೋಗಿ ತಲೆ ಬಾಳ್ತೇವ್ರಿ, ಅವ್ರಿಗ್ಯಾರ ಅಂಗಡಿಗೆ ಹೋಗಿ
ಏ ತಲೆ ಬಾಚೇರಿ,
ಮತ್ತೆ ನಾವು ದೊಡ್ಡವ್ರೆಂದು
ದೊಡ್ಡವರನ್ನು ಸೇವಾ ಮಾಡ್ತೀರಿ.
ಎಲ್ಲೈತ್ರಿ ಜಾತಿ ಎಲ್ಲೈತ್ರಿ, ಎಲ್ಲೈತ್ರಿ.
ತ್ರೀ ಜಾತಿ ಎಲ್ಲೈತಿ, ಜಾತಿ ಎಲ್ಲೈತಿ? ಜಾತಿ ಜಾತಿ ಅಂತ ಜಗಳ ಮಾಡಕತ್ತೇವೆ, ಜಾತಿ ಜಾತಿ ಅಂತ ಜಗಳ ಮಾಡಕತ್ತೇವೆ, ಜಾತಿ ಒಳಗ ನೀತಿ ಧರ್ಮ ಮರೆತು ಕುಂತೇರಿ. ಎಲ್ಲೈತಿ ಜಾತಿ ಎಲ್ಲೈತಿ, ಎಲ್ಲೈತಿ ಜಾತಿ ಎಲ್ಲೈತಿ?
ಮಂದಿ ಕೊರಿವರ ಮಾಡಿದ ನೆಲವ ಅಡಿಗೆ ಮನೆಯಾಗ ನೆಲುವಿನ ಮ್ಯಾಲ ಹಾಲಿನ ಗಡಿಗೆ.
ಹೌದು. ಇಡಕತ್ತೇರಿ.
ಪರಿವಾರ ಮಾಡಿದ ನೆಲವ ಅಡಿಗೆ ಮನೆಯಾಗ್ರಿ, ನೆಲುವಿನ ಮ್ಯಾಲ ಹಾಲಿನ ಗಡಿಗೆ.
ಇಡಕತ್ತೇರಿ.
ಹೂಗಾರ ಮಾಡಿದ ಹೂಗಾರ ಮಾಡಿದ ಹೂವ ತಗೊಂಡು ದೇವರಿಗೆ ಹೋಗ್ತೇವ್ರಿ.
ಏ ಏ ಹುಗನ್ ಮಾಡಿದ ಹೂವ ತಗೊಂಡು ದೇವರಿಗೆ ಹೋಗ್ತೇರಿ.
ಏ ಮತ್ತೆ ನಾವು ದೊಡ್ಡವ್ರೆಂದು ಶೀಲಾ ಮಾಡ್ತೇವ್ರಿ. ಎಲ್ಲೈತ್ರಿ ಜಾತಿ ಎಲ್ಲೈತ್ರಿ, ಎಲ್ಲೈತ್ರಿ ಜಾತಿ ಎಲ್ಲರೇ ಐತ್ರಿ.
ಏ ಜಾತಿ ಜಾತಿ ಅಂತ ಮಾಡಕತ್ತೇರಿ, ಜಾತಿ ಜಾತಿ ಅಂತ ಮಾಡಕತ್ತೇರಿ, ಜಾತಿ ಒಳಗ ನೀತಿ ಧರ್ಮ ಮರೆತು ಕೂತೇರಿ. ಎಲ್ಲೈತಿ ಜಾತಿ ಎಲ್ಲೈತಿ, ಎಲ್ಲೈತಿ ಜಾತಿ ಎಲ್ಲೈತಿ.
ಕೊಂತಿ ಕೊರವರ ಮಾಡಿದ ನೆಲವ ಅಡಿಗೆ ಮನೆಯಾಗ್ರಿ, ನೆಲವಿನ ಮ್ಯಾಲ ಹಾಲಿನ ಗಡಿಗೆ ಇಡಕ. ಕೊಂತಿ ಕೊರವರ ಮಾಡಿದ ನೆಲವ ಅಡಿಗೆ ಮನೆಯಾಗ್ರಿ, ನೆಲವಿನ ಮ್ಯಾಲ ಹಾಲಿನ ಗಡಿಗೆ.
ಇಡಕತ್ತೇರಿ.
ಏ ಹೂಗಾರ ಮಾಡಿದ ಹೂವ ತಗೊಂಡು ದೇವರಿಗೆ ಹೋಗ್ತೀವ್ರಿ.
ಏ ಹೋಗಲು ಮಾಡಿದ ಹೂವತ್ತು ದೇವರಿಗೆ ಹೋಗ್ತೇವೆ.
ಮತ್ತೆ ನಾವು ದೊಡ್ಡವ್ರೆಂದು ಶೀಲಾ ಮಾಡ್ತೇವ್ರಿ. ಆ ಓ ಏ ಎಲ್ಲೈತ್ರಿ ಜಾತಿ ಎಲ್ಲೈತ್ರಿ, ಎಲ್ಲೈತ್ರಿ
ಜಾತಿ ಎಲ್ಲೈತಿ? ಏ ಜಾತಿ ಜಾತಿ ಅಂತ ನಾವು ಮಾಡಕತ್ತೇವೆ, ಜಾತಿ ಜಾತಿ ಅಂತ ನಾವು ಮಾಡಕತ್ತೇವೆ, ಜಾತಿ ಒಳಗ ಧರ್ಮ ಮರೆತು ಕೂತೇವೆ. ಎಲ್ಲೈತಿ ಜಾತಿ ಎಲ್ಲೈತಿ, ಎಲ್ಲೈತಿ ಜಾತಿ ಎಲ್ಲೈತಿ.
ಮುಲ್ಲಾ ಸಾಬನ ಕರೆದ ಬ್ಯಾಟಿ ಚೂರಿ ಹಾಕ್ತೇವ್ರಿ.
ಹೌದ್ರಿ.
ಚೂರಿ ಹಾಕಿದ ಬ್ಯಾಟಿ ನಾವು ಊಟ ಮಾಡ್ತೇವ್ರಿ. ಏ ಮುಲ್ಲಾ ಸಾಬನ ಕರೆದ ಬ್ಯಾಟಿ ಚೂರಿ ಹಾಕ್ತೀರಿ, ಚೂರಿ ಹಾಕಿದ ಬ್ಯಾಟಿ ನೀವು ಊಟ ಮಾಡ್ತೀರಿ.
ಹೌದಾ?
ಸಿಂಗಾರಲ್ದ ಏ ಸಿಂಗಾರಲ್ದ ಅರ್ಬಿ ತೊಟ್ಟ ಮದ್ವಿ ಹಾಕ್ತೀರಿ.
ಏ ಸಿದ್ಧಗಾರ ಅರ್ಬಿ ತೊಟ್ಟ ಮದುವೆ ಆಗ್ತೇವೆ.
ಮತ್ತೆ ನಾವು ದೊಡ್ಡವ್ರೆಂದು ಶೀಲಾ ಮಾಡ್ತೀವಿ. ಎಲ್ಲೇ ಇದ್ರೆ ಜಾತಿ ಎಲ್ಲೇ ಇದ್ರೆ, ಎಲ್ಲೇ ಇದ್ರೆ ಜಾತಿ ಎಲ್ಲರೇ ಇದ್ರೆ.
ಏ ಜಾತಿ ಜಾತಿ ಅಂತ ಜಗಳ ಮಾಡಕತ್ತೇವೆ, ಜಾತಿ ಜಾತಿ ಅಂತ ಜಗಳ ಮಾಡಕತ್ತೇವೆ, ಜಾತಿ ಒಳಗ ನೀತಿ ಧರ್ಮ ಮರೆತು ಕೂತೇವೆ. ಎಲ್ಲೈತಿ ಜಾತಿ ಎಲ್ಲೈತಿ, ಎಲ್ಲೈತಿ ಜಾತಿ ಎಲ್ಲೈತಿ.
ತಿರುಗುವ ಭೂಮಿಗೆ ಜಾತಿ ಐತೇನ್ರಿ?
ಇಲ್ಲ.
ತಿನ್ನುವ ಅನ್ನಕ್ಕ ಜಾತಿ ಐತೇನ್ರಿ? ಏ ಬೀಸುವ ಗಾಳಿಗೆ ಜಾತಿ ಐತೇನ್ರಿ?
ಹೌದಾ?
ಹರಿಯುವ ರಕ್ತಕ್ಕ ಜಾತಿ ಐತೇನ್ರಿ? ಹೆಣ್ಣು ಗಂಡು ಅನ್ನೋದಿದ್ದು ಎರಡ ಜಾತಿ, ಮತ್ತೆ ನಾವು ದೊಡ್ಡವರೆಂದು ಶೀಲ ಮಾಡ್ತೀವಿ. ಆ ಓ ಎಲ್ಲೇ ಇದ್ರೆ ಜಾತಿ, ಎಲ್ಲೇ ಇದ್ರೆ, ಎಲ್ಲೇ ಇದ್ರೆ ಜಾತಿ, ಎಲ್ಲೇ ಇದ್ರೆ.
ಏ ಜಾತಿ ಜಾತಿ ಎಂದು ನಾವು ಮಾಡಕತ್ತೇವಿ, ಏ ಜಾತಿ ಜಾತಿ ಎಂದು ನಾವು ಮಾಡಕತ್ತೇವಿ, ಜಾತಿ ಒಳಗ ನೀತಿ ಧರ್ಮ ಮರೆತುಕೊಂತೇವಿ. ಎಲ್ಲೈತಿ ಜಾತಿ ಎಲ್ಲೈತಿ, ಎಲ್ಲೈತಿ ಜಾತಿ ಎಲ್ಲೈತಿ.
ಏ ತಿರುಗುವ ಭೂಮಿಗೆ ಜಾತಿ ಐತೇನ್ರಿ? ತಿನ್ನುವ ಅನ್ನಕ್ಕ ಜಾತಿ ಐತೇನ್ರಿ? ಬೀಸುವ ಗಾಳಿಗೆ ಜಾತಿ ಐತೇನ್ರಿ? ಹರಿಯುವ ರಕ್ತಕ್ಕ ಜಾತಿ ಐತೇನ್ರಿ? ಹೆಣ್ಣು ಗಂಡು ಆ ಚಂದ್ರ ಮಾಸ್ತರ್ ಹೆಂಗ್ ಮಾಡ್ತದ? ಚಂದ್ರ ಮಾಸ್ತರ್ ಹೆಂಗ್ ಮಾಡ್ತದ? ಸರಿ ಕುದುರೆ ಹೋದಂಗ ಕುದುರೆ ಹೊಂಟೈತಿ ಈಗ. ಸರಿ ಗ ಬ ಪದ ನಿ ಸ ತ ನಿ ದ ಪ ಮ ಗ ರಿ ಸ ರಿ ಸ ರಿ ಸ. ಆ. ಇದೇ ಗೀತೆ ಹೇಳೋದಲ್ಲ ಮಾಳಿಂಗರಾಯ. ಶಂಕರ ಮತ್ತು ಮಾದೇವ
ಹೌದು, ಏನ್ ಮಾಡಿದ್ರು?
ಕಟ್ಟಿಗೆ ಕೂತು ವಿಚಾರ ಮಾಡಿ ಹೇಳ್ತಾರೆ, ಇವತ್ತು ತುಡುಗು ಮಾಡಕ್ ಹೋದ್ರೆ ಯಾರ ಮನೆ ತುಡುಗು ಮಾಡಕ್ ಹೋಗ್ಬೇಕು?
ಏನತ್ರಿ? ಯಾರ ಮನಿಯಪ್ಪ?
ಪಿ ಎಸ್ ಐನ ಮನೆ ತುಡುಗು ಮಾಡ್ಬೇಕಂದ್ರು.
ಹೌದು, ಪಿ ಎಸ್ ಎಫ್ ಮನಿಗೆ ಹೋದ್ರು.
ಪಿ ಎಸ್ ಐನ ಮನೆಗೆ ಹೋಗ್ತಾರೆ ಹೇಳ್ತೇನ್ರಿ.
ಹೌದು,
ಎಲ್ಲಾ ಕೋಲಿ ಹುಡುಕ್ಯಾಡಿದ್ರು ಹುಡುಕ್ಯಾಡಿದ್ರು ಪಿ ಎಸ್ ಐ ಮನ್ಯಾಗ
ಏನು ಹತ್ತು ರೂಪಾಯಿ
ರೊಕ್ಕ ಇಟ್ಟಿದಿಲ್ಲ, ಎಲ್ಲ ಬ್ಯಾಂಕ್ನಾಗ ಇಟ್ಟು ಬಿಟ್ಟಿದ್ದಾವ.
ಹೌದು, ಮನ್ಯಾಗ ಇಟ್ಟಿದ್ದಿಲ್ಲ.
ಆ ಪಿ ಎಸ್ ಐ ಹೆಂಡತಿ ಏನ್ ಮಾಡ್ಯಾಳ ಅಂತ ಕೇಳಿದ್ರ,
ಏನಪ್ಪ
ಪಿ ಎಸ್ ಐ ಅಂದೆ, ನೀ ಸುಮ್ಕುಂದ್ರು, ನಿಂದ ನಿಮ್ಮ ನಿಮ್ಮ ಒರ್ನಿಂದ ಮಾಡಿ ನಿನ್ಗೆ ಗೊತ್ತಿತ್ತಿಲ್ಲ ಮದಿಮಗ ಆತನ, ಸುಮ್ಕುಂದ್ರ ನೀ.
ನೀವು ಹೇಳಕತ್ತಾರ ಫೋನ್ ಪೇದಾಗ ಇಟ್ಟು ಫೋನ್ ಪೇದಾಗ ಇಟ್ಟಿದ್ದ ಅಂತ ಹೇಳ್ತಾರ ನೋಡಿ.
ಹೌದು.
ಎಲ್ಲಾ ಕೋಲಿ ಹುಡುಕ್ಯಾಡಿದ್ರು ಅವ್ರು ಶಂಕರ ಮತ್ತು ಮಾದೇವ.
ಹೌದು.
ಯಾ ಕೋಲಿಯಾಗ ಇಟ್ಟಿದ್ದಿಲ್ಲ. ಮಧ್ಯಾಹ್ನ ಒಂದು ಗಂಟೆ ಆಯ್ತು. ಪಿ ಎಸ್ ಐ ಹೆಂಡತಿ ಬಾಳ ಶಾಣಕ್ಕಿದ್ರು.
ಏನಂದಳು?
ಮೈಕ್ ಎಬ್ಬಸ್ದಾರ ಎಬ್ಬಸ್ ಅಮ್ಮವ.
ನಿದ್ದೆ ಸ್ವಾಭಾವಿಕ ಅದು ಎಲ್ಲಾರ್ದು. ಹೌದು. ಎಲ್ಲಿಗೆ ಬಿಟ್ಟಿದ್ರಿ?
ಮಾಂಗಿ ಮಾಂಗಿನ ಸೌಂಡ್ ಕೇಳತ್ತ ಸರ್, ಅಲ್ಲಿ ಮುಕ್ಕೊಂಡಿದ್ದು.
ಶಾಲ್ಯಾಗ ಹುಡುಗರಿಗೆ
ಇಲ್ಲ ಮುದುಕರಿ ಕೆಲಸ ಮಗನ,
ಹುಡುಗರಿಗೆ ಕಲಿಸ್ಬೇಕ್ರಲ್ಲ.
ನಿನ್ನಂತ ಹುಡುಗರು ಸಾಲಿ ಕಲಿಸ್ತದತ್ತ.
ಹೌದು.
ಮಾಸ್ತರ್ ಮುಂದ್ ಮಾರಾಗಿ ಬೋರ್ಡ್ ಮ್ಯಾಲ ಬರಿಲಾಕತ್ತಿದತ್ತ, ಆ ಇ ಉ ಎ ಹಿಂಗೆಲ್ಲ ಹೇಳಕತ್ತಿದತ್ತ.
ಬೋರ್ಡ್ ಮೇಲೆ ಬರೋದು ಹೇಳಕತ್ತಿದ ಹುಡುಗರಿಗೆ.
ಸ್ವರಗಳಂದ್ರೆ ಎಷ್ಟು, ವ್ಯಂಜನಗಳಂದ್ರೆ ಎಷ್ಟು, ಇದನ್ನೆಲ್ಲ ತಿಳಿಸ್ಲಾಕತ್ತಿದತ್ತ.
ಹೌದು.
ನಿನ್ನಂತ ಹುಡುಗ ಸುಮ್ ಕುಂದ್ರಬೇಕಿಲ್ಲ, ಪಾಠ ಓದೋದ್ ಮಾಡ್ಬೇಕಿಲ್ಲ.
ಅವ್ ಮಾಡ್ಬೇಕಲ್ಲ.
ಮುಗನ್ಯಾಗ ಸುಮ್ಮಳು ಬಂದಿತ್ತ, ನೆಕ್ಕೋತಿತ್ತ ಅದು
ಸುಂಬಳ ಅಂದ್ರೆ ಉಪ್ಪಿಟ್ಟನ್ರಿ?
ನೋಡು ಉಪ್ಪಿಟ್ಟು
ಸಾಂಬಾರ್ ಸಾಂಬಾರ್ ಉಪ್ಪಿಟ್ಟು ಅಲ್ರಿ ಅದು.
ಅಲ್ಲಿ ಸಾಂಬಾರ್ ಬಿಡ್ರಿ ಅವ್ರು.
ಕೆಕ್ಕೋತ್ ಕೂತಿದ್ದ. ಮಾಸ್ತರ್ ಹೊಳ್ ತಿರುಗಿ ನೋಡಿದತ್ತ.
ಹೌದು.
ನಿನ್ನಂತ ಹುಡುಗ ನೋಡಿ ಅಂದತ್ತ, ಏ ಯಾರು ಹುಚ್ಚದೇವ ಪಾಠ ಮಾಡಕತ್ತೀನ ಮಗನ, ಅಡಿಯತ್ತೇನ ಸುಂಬಳ ಕಳೆದ್ ಬರ್ತೀನ ಅಂದತ್ತ.
ಏನತ್ತ? ಮಾಸ್ತರ್ ಹುಡುಗಗ ಅಂದತ್ತ.
ಹುಡುಗ ಅಂದತ್ತ.
ಹೌದು.
ಹುಡುಗ ಯಾರಂದತ್ರಿ?
ಏನ್ರಿ?
ಸರ್ ನೀವು ತಿನ್ನಂಗಿಲ್ರಿ, ನಮ್ಮನ್ನು ತಿನ್ನಕ್ ಬಿಡಂಗಿಲ್ರಿ ಅಂದತ್ತ.
ಹೌದು, ಚಲೋ ಅನ್ರಿ ಸುಂಬಳ.
ಈ ತಾಯಾದ ಕೂಡಲೇ ಅದು ಹುಡುಗ ಸುಮ್ ಕುಂದ್ರಲಿಲ್ಲ ನಾವು.
ಹೌದು.
ಅವತ್ ಮಧ್ಯಾಹ್ನ ಒಂದ್ ಗಂಟೆ ಊಟ ಮಾಡಿತ್ತತ್ತ.
ಹೌದು.
ಊಟ ಮಾಡಿ ಎರಡಕ್ಕೆ ಹೋಗಿತ್ತತ್ತ.
ಸಂಡಾಸ್ಕ.
ಎರಡು ಒಂದ ಮಗ ನಾವು.
ಹೌದು.
ಎರಡಕ್ಕೆ ಹೋಗಿತ್ತತ್ತ. ಸುಮ್ಮ ತಾನ ಕೆಲಸ ತಾ ಮಾಡ್ಬೇಕಿಲ್ರಿ.
ಮಾಡ್ಬೇಕಲ್ಲ.
ಹಿಂದ್ ಹೋಗಿಲ್ಲ ತಾನ, ಮುಂದ್ ಸೌತಿಕ ತಿರ್ಲಾತಾನ.
ಹಾ ಹಾ. ಮ್ಯಾಲ.
ಹಾ, ಮ್ಯಾಗ ತಿನ್ನೋದು ತಳಗ್ ಹೋಗಿದ್ರು.
ಹಾ ಹಾ. ಹೌದು.
ಸರ್ ಅದ ದಾರಿ ಹಾಕಿ ಹೊಂಟಿದ್ರತ್ತ.
ಹೌದು.
ಮಧ್ಯಾಹ್ನದಾಗರೆ ಪಾಠ ಹೇಳಕ್ ಹಿಂಗ್ ಮಾಡ್ಯಾನ, ಈಗರ ಮಗ ಹಿಂಗ್ ಮಾಡಕತ್ಯಾನ, ಏನ್ ಹುಚ್ಚದಿಲ್ಲ ಏನ್ ನೀವು ಅಂದ್ರತ್ತವ್ರು.
ಹೌದು. ಹೌದು. ಹಾ ಹಾ.
ಮಗನ ಕೆಪ್ಪಣಕ್ಕೆ ಬುದ್ಧಿ ಬಂದತಿ, ನಿನಗ ಬುದ್ಧಿ ಬರ್ಲಿಲ್ಲ ಮಗನ, ಹೊಡಿಯತಿ ಮಗನ, ತಿನ್ನೋದರೆ ಮಾಡು ಒಗಿದರೆ ಮಾಡು ಅಂದ್ರತ್ತವ್ರು.
ಆದ್ರೆ ನಿನಗ್ ಬುದ್ಧಿ ಬರ್ಲಿಲ್ಲ. ಹಾ ಹಾ. ಹುಡುಗಗ ಅಂದ್ರತ್ತ.
ಅವಾಗ ಹುಡುಗ ಯಾರು ಅನ್ಬೇಕ್ರಿ ಇದ?
ಯಾನತ್ತ?
ಓ ಸರ್ ನೀವ್ ಹೇಳಿದ್ ಕರೆಕ್ಟ್ ಐತ್ರಿ ಅಂದತ್ತಾವ.
ಹಾ ಹಾ.
ಕೆಪ್ಪಣಕ್ ಬುದ್ಧಿ ಬಂದತ್ತಿ, ನನಗ್ ಬುದ್ಧಿ ಬಂದಿಲ್ಲ ತಿರ್ಲ, ನಂದು ಒಂದು ಮಿಷನ್ ಇದ್ದಂಗ್ರಿ ಅಂದತ್ತಾವ.
ನಂದು ಒಂದು ಗಿರ್ನಿ ಇದ್ದಂಗಿದು.
ನಂದು ಹಿಟ್ಟಿನ ಗಿರ್ನಿ ಇದ್ದಂಗ್ರಿ, ಮ್ಯಾಗ ಹಾಕ್ತೈತ್ರಿ ತಳಗ್ ಬೀಸ್ತೈತ್ರಿ ಅಂದತ್ತಾವ.
ಹೌದು. ಹುಡುಗ ಜಾಬಾದಿ ಹುಡುಗ
ಡೌಟ್ ಇದ್ರೆ ಹಿಂದ್ ನಿಂತ್ ನೋಡ್ ಬರ್ರಿ ಅಂದತ್ತಾವ ಸರ್ಗೆ.
ಸರ್ ಅಂದತ್ತ. ಹೌದು.
ಸರ್ ಅವ್ರಿಗೆ ತೆರಿ ತಾಪ ಆಯ್ತು. ತಮ್ಮ ಯಾಕೋ ಒಂದ್ ಸ್ವಲ್ಪ ದಮ್ ಬೀಸಾಕತೈತಿ, ಇನ್ನೇ ಹೊಳ್ಳಿ ಹಾಕಿ ನೋಡು ಅಂದ್ರತ್ತ.
ಹೌದು. ಹಂಗ್ಯಾಂಗ ಹಾಕಕ್ ಬರ್ತ ಹೊಳ್ಳಿ?
ಹಂಗ ಅಣ್ಣ ಮಕ್ಕಳ ಮನುಷ್ಯನ ಎಬ್ಬಿಸಿ ನಿಧಿ ಮಾಡಾಕತ್ತೀರಿ ಏನ್ರಿ ಅಂತಂದ್ರೆ ಹೆಂಗ ಹಂಗಾಗ್ತದ.
ಹೌದು ಹೌದು.
ಇರ್ಲಿ, ನಾವೆಲ್ಲರೂ ಕೂಡ ಬಹಳ ಆನಂದದಲ್ಲಿ ನಿಜವಾಗ್ಲು ಈ ಜಾಲವಾದ ಗ್ರಾಮದ ಬದಲ ಬಹಳ ಪ್ರೀತಿ ಅನ್ನಂದರು.
ಹೌದು.
ಎಷ್ಟೇ ಸಮಯ ಹೆಚ್ಚು ಕಮ್ಮಿ ಆದ್ರೂ ಕೂಡ ತಂದೆ ತಾಯಿಯ ಪ್ರೀತಿಯನ್ನು ಕೊಟ್ಟು ಆ ನಮ್ಮನ್ನ ಪ್ರೀತಿಯಿಂದ ಆಹ್ವಾನಿಸಿ ಎರಡೂ ಕಲಾವಿದರನ್ನ ಬಂದ ಕೂಡಲೇ ಮೊದಲು ಊಟಕ್ಕೆ ಹೋರಿ, ನೀವು ಊಟ ಉಪಚಾರ ಮಾಡ್ರಿ, ಬಹಳ ದೂರಿಂದ ಬಂದಿರಿ, ದನದಿರಿ ಮ್ಯಾಗಿನ ಮ್ಯಾಗ ಫೋನ್ ಮಾಡ್ತಾ ತಿಳಿತಾ ತಾಯಿ ತಂದೆ ಪ್ರೀತಿ ಕೊಟ್ಟವರು ಅದು ಜಾಲವಾದಿ ಗ್ರಾಮ ಅಂತೇಳಿ.
ಹೌದು. ಹೌದು
ಯಾಕಂದ್ರೆ ನಮ್ಮ ಹಡದ ತಾಯಿ ತಂದೆ ನಮ್ಮ ಮನ್ಯಾಗದ.
ಹೌದು ಹೌದಾರ.
ಅರೆ ನೀವು ನಿಜವಾಗ್ಲೂ ನಮ್ಮ ತಾಯಿ ತಂದೆ ಹೊತ್ತು ಹೊಂಟ್ರೆ ನೀವೇ ದೈವ ಅಂದ್ರೆ ದೇವರು, ದೈವವೇ ತಾಯಿ ತಂದೆ ಅಂತ ಹೇಳ್ತಾರೆ.
ಹೌದು ಹೌದು
ನಾವು ಹಗಲಿ ಮುನ್ಯಾಳ ಗ್ರಾಮದಾಗ ನಾಲ್ಕೂರು ಸೀಮ್ಯಾಗ ದೇವ್ರು ಏನಿತ್ತು ನಿಜವಾಗ್ಲೂ ಹೇಳ್ಬೇಕಂದ್ರೆ ಡಾಲಿಂದ ಒತ್ತಾಟ ಅದು ಪ್ರಶ್ನೆ ಉತ್ತರ ಗೊತ್ತಾಟ ಇರ್ಲಿ ಅದು.
ಹೌದು ಹೌದು
ಇಟ್ಟು ಕೆಟ್ಟ ಕಾಡಿದ್ರ ಪುಣ್ಯಾತ್ಮರು ನಮ್ಮ ಕಡೆ ಸೈಡ್ ಒಂದ್ ಇಪ್ಪತ್ತು ಮಂದಿ ಕೂತಿದ್ರು.
ಹೌದು.
ನಮ್ಮ ಪಾಳೆ ಬತ್ತವ್ರು ಅವ್ರು ಮನಗಡಕ್ಕೂ ಹೊಡಿದ್
ಸುಮ್ಮ ಹೊಡೆದು ಕೂಗ, ಏನ್ ಗೊತ್ತಿಲ್ಲ ಏನಿಲ್ಲ.
ಒಟ್ಟ ಸುಮ್ ಕೂ ಹೊಡಿದ್ರು. ಮಗ್ಗಲ್ಕಿನ ಮ್ಯಾಲಿಂದ ಲಸ್ಮಾ ಇದ್ ಪಾಳೆ ಬತ್ತಂದ್ರ ಆಕಿ ಕೂ ಹೊಡ್ಯಾವ್ರಪ್ಪ.
ತಾಯಿಗೆ ಕೂಗ್ ಹೊಡೆಯವ್ರೆ.
ಈ ಗಾಡಿ ಬತ್ತಂದ್ರ ಇವ್ರ ಕೂ ಹೊಡಿದ್ವು, ಆ ಕಾಡಿ ಬತ್ತಂದ್ರ ಅವ್ರ ಕೂ ಹೊಡಿದ್ರು. ಮುಂದ್ ಒಂದ್ ಇಪ್ಪತ್ತು ಮಂದಿ ಕೂತಾರ ಅನ್ನೋರು.
ಇವ್ರೇನವ್ರಿ?
ಅವ್ರ ಅಗದಿ ಫುಲ್ ತರನು ಎರಡು ಮಾತ್ರ ಬಕಾಯಿರಪ್ಪ.
ಕಣ್ ತಾರಿಡ್ಯಾರ.
ಹಾ
ಇಟ್ಟು ಕೆಟ್ಟ ಕಾಡಿದ್ರಿ.
ಹೌದು.
ಆದ್ರೆ ನಿಜವಾಗ್ಲೂ ಎರಡೂ ಕಲಾವಿದರಿ ಭೇದ ಭಾವ ಮಾಡ್ಲಾರ್ದೆ ಎರಡೂ ಕಲಾವಿದರನ್ನ ಒಂದೇ ತಕಡಿಯಾಗಿಟ್ಟು ತೂಕ ಮಾಡಿದ ಊರ ಅದು ಜಾಲವಾದಿ ಗ್ರಾಮಕ್ಕೆ.
ಇಲ್ಲಿ ತೂಗಿದು
ಸಭೆಯಿಂದ ನನ್ನ ಹೆಮ್ಮೆದಿಂದ ಕೈ ಎತ್ತಿರತಕ್ಕಂಥ ಮಾತನ್ನು ನಾನು ಆಡ್ತೀನಿ.
ಹೌದಪ್ಪ, ಹೌದು, ಕರೆಯದ ಮಾತಿದು.
ನಿಮ್ಮ ನಿಜವಾಗ್ಲೂ ನಿಮ್ಮ ಪ್ರೀತಿ ಎಂತಾದ ಐತೆ ಅಂತ ಕೇಳಿದ್ರ, ನೀರಾಗ ಹೋದ್ರ ಮುಣಗಂಗಿಲ್ಲ, ಬೆಂಕಿಯಾಗ ಹೋಗಿದ್ರು ಸುಡಂಗಿಲ್ಲ, ಗಾಳಿಗೆ ಹೋಗಿದ್ರು ಹಾರಂಗಿಲ್ಲ, ಅಂಗಡಿಯಾಗಿಟ್ಟು ಮಾರುವಂತದಲ್ಲ, ತಗಡಿಯಾಗಿಟ್ಟು ತೂಗ್ತನದ್ರು ತೂಗಂಗಿಲ್ಲ.
ಹೌದು, ಸುಡಂಗಿಲ್ಲ, ಅಲ್ಲಪ್ಪ ಅಲ್ಲ.
ಅಂತ ಪ್ರೀತಿ ಜಾಲವಾದ ಗ್ರಾಮದವ್ರು ಕೊಟ್ಟಿರಿ, ಜಾಲವಾದ ಗ್ರಾಮದವ್ರು ಕೊಟ್ಟಿರಿ.
ಹೌದು ಹೌದಪ್ಪ, ಹೌದು.
ದೈವವಿದ್ದಲ್ಲಿ ದೇವರೈತಿ, ದೇವರಿದ್ದಲ್ಲಿ ಜಾತ್ರೆ ಐತಿ, ಜಾತ್ರೆ ಇದ್ದಲ್ಲಿ ಮಂದಿ ಐತಿ, ಮಂದಿದ್ದಲ್ಲಿ ಮಾತೈತಿ, ಮಾತಿಗೊಂದು ಮರ್ಯಾದೆ ಐತಿ.
ಐತಿ, ಮರ್ಯಾದೆ ಐತಿ.
ಇಲ್ಲಿ ಜ್ಞಾನದ ಜಗಳ ನಡೆದ.
ನಡ್ದದ ನಡ್ದದ.
ಅದಕ್ಕ ಇನ್ನು ಸರ್ಜೋಡಿ ಸಹಕಲಾವಿದರಿಗೆ ನಮ್ಮ ಚಂದ್ರು ಮಾಸ್ತರು ಇನ್ನೊಂದು ಪ್ರಶ್ನೆ ಕೇಳಿದ್ರು,
ಕೇಳ್ರಿ ಕೇಳ್ರಿ.
ನಾಲಿಗೆಗೆ ನರ ಎಷ್ಟು ಅದಾವ?
ಮನುಷ್ಯರನ್ನ ಅಲ್ಲಿಗೆ ಹಾ
ಇಲ್ಲ ಎಮ್ಮಿನ ಯಾರಿಗೆ ನಮಗದ ಮನುಷ್ಯರ ಮನುಷ್ಯರ್ದ ಕೇಳಿ, ಮನುಷ್ಯನ ನಾಲಿಗೆಗೆ ನರ ಎಷ್ಟು ಅದಾವು,
ಮತ್ ನ್ಯಾಲಿಗಳು ಪ್ರಕಾರದವ್ರಿ ಮನುಷ್ಯರ್ದನ್ರಿ. ಹೌದು. ನರ ಯಾಕೆ ಕಲರ್ದಾವು?
ಎಷ್ಟು ಅದಾವ? ಅವ್ರ ಕಲರ್ ಹೇಳೋದು ಬೇಡ, ಎಷ್ಟು ನರ ಅದಾವ.
ಬರೀ ಎಷ್ಟು? ಹೌದು
ಈಗ ಶರೀರಕ್ಕ ಇದು ಏನು ಎಲ್ಲುವ ತೊಗಲದಲ್ಲ, ಇದಕ್ಕೆ ಏಳು ಚರ್ಮದ ಪುಣ್ಯಾತ್ಮರೇ.
ಹೌದು. ಮನುಷ್ಯ ಏಳು ಚರ್ಮ.
ಭಗವಂತ ಏಳು ಚರ್ಮದ ಅಂಗಿ ಹೊಲಿಸಿ ಶರೀರಕ್ಕೆ ಹಾಕ್ಯಾನ.
ಹೌದು.
ಇರ್ಲಿ ಚಲೋ
ಶರೀರಕ್ಕ ಏಳು ಚರ್ಮ ಹೊಲಿಸಾನ ಭಗವಂತ.
ಭಗವಂತ ಹೊಲಿಸ್ಯಾನ.
ಹೌದು.
ಈ ಶರೀರದೊಳಗ ಒಂದು ನಾಲಿಗೆ ಅದ, ಮೂವತ್ತೆರಡು ಹಲ್ಲದಾವ, ಮೂವತ್ತೆರಡು ಹಲ್ಲಿನ ನಡಬರ್ಕ ಒಂದು ನಾಲಿಗೆ ಅದ.
ಐತಿ, ಬಾಯಾಗ ನ್ಯಾಲಿಗೆ ಐತಿ. ಹೌದು.
ಆ ನಾಲಿಗೆಗೆ ನರ ಎಷ್ಟದಾವು, ಆ ನರಕ್ಕೆ ಎಷ್ಟು ಜೈಂಟ್ ಅದಾವ.
ಹಾ, ಏಸ್ ನರ ಅದಾವು, ನರಕ್ ಏಸ್ ಜೈಂಟ್ ಅದಾವು.
ಮತ್ತೆ ಚಂದ್ರ ಮಾಸ್ತರ
ಕಣ ಅನ್ಕೊಂಡ್ ಬಂದ್ರ
ಇದು ಜನರಲ್ ಪ್ರಶ್ನೆ.
ಇದು ಒಂದೇ ಮಾತ.
ಇದು ಒಂದೇ ಹೇಳಿ ಸರ್, ಇದು ಬ್ಯಾಡ, ಇದು ಒಂದೇ ಇರಲಿ,
ಹೌದು, ಇನ್ನೊಂದು ಕೇಳ್ರಿ. ಆ ಮೊನ್ನೆ ಕೇಳಿದ್ರಲ್ಲ, ಅದನ್ನ ಕೇಳ್ರಿ.
ಅದು ಬ್ಯಾಡ, ಅದು ನಿಗುದಿಲ್ಲ ಅದು.
ಹಾ, ಕೆಲಸ ಆಗುದಿಲ್ಲ.
ಹಾ, ಮತ್ತೆ ಅಲ್ಲಿ ಅವರು ಅಂಥವ್ರಿಗೆ ಆಗಿಲ್ಲ, ಮತ್ತೆ ಇವ್ರಿಗೆ ಯಾರು
ಹೌದು, ಆಗುದಿಲ್ಲ ಆಗುದಿಲ್ಲ.
ಮತ್ತೆ ಗುಡ್ಡಡಿಯಪ್ಪಗಾಗಿ ಆಗಿಲ್ಲ, ಮತ್ತೆ ಇವ್ರಿಗೆ ಹೆಂಗೆ
ಮತ್ತ ಪೇಸಾಬಂದ ಎಲ್ಲಿ ಬಿಟ್ರಿ?
ಮತ್ತೆ ಅದನ್ನ ಹೋಗತ್ತವನ
ಪೇಸಾವು ಹತ್ತು ರೂಪಾಯಿ ಮನ್ಯಾಗ ಸಿಗ್ಲಿಲ್ಲ ಅಂದ್ರಿ
ಇಲ್ಲ. ಆ ಪಿ ಎಸ್ I ಹನಿವಾರ ಸುಮಾರು ಐತಿ, ಅದು ಹೇಳಿದ್ಮೇಲೆ ಮತ್ತೆ ಏನಾರ ಆಗಲ್ಲ ಕೇಳ್ತೇನೆ.
ಬ್ಯಾಡ ಬ್ಯಾಡಪ್ಪ.
ಏನ್ರಿ ಹೇಳುದದು?
ಹಾ, ಬರ್ಲಿ.
ಕುಡಿಯುವ ನೀರಿಗೆ ಜಾತಿ ಐತೇನ್ರಿ, ತಿರುಗುವ ಅನ್ನಕ್ಕ ಜಾತಿ ಐತೇನ್ರಿ? ಏ ಕುಡಿಯುವ ನೀರಿಗೆ ಜಾತಿ ಐತೇನ್ರಿ, ತಿನ್ನುವ ಅನ್ನಕ್ಕ ಜಾತಿ ಐತೇನ್ರಿ?
ಹೌದಾ?
ಹೆಣ್ಣು ಗಂಡು ಅನ್ನೋದಿದ್ದು ಎಲ್ಲ ಜಾತಿ ರೀ.
ಏ ಹೆಣ್ಣು ಗಂಡು ಅನ್ನೋದು ಎರಡೇ ಜಾತಿ ರೀ.
ಮತ್ತೆ ನಾವು ದೊಡ್ಡವ್ರೆಂದು ಶೀಲ ಮಾಡ್ತೇವ್ರಿ. ಎಲ್ಲೇ ಐತ್ರಿ ಜಾತಿ, ಎಲ್ಲ ಐತ್ರಿ, ಎಲ್ಲೇ ಐತ್ರಿ ಜಾತಿ, ಎಲ್ಲರೇ ಐತ್ರಿ.
ಏ ಜಾತಿ ಜಾತಿ ಅನ್ನೋದೆಲ್ಲ ಮಾಡಕತ್ತೇವಿ, ಜಾತಿ ಜಾತಿ ಅನ್ನೋದೆಲ್ಲ ಮಾಡಕತ್ತೇವಿ, ಜಾತಿ ಒಳಗ ನೀತಿ ಧರ್ಮ ಮರೆತುಕೊಂತೇವಿ. ಎಲ್ಲೈತಿ ಜಾತಿ ಎಲ್ಲೈತಿ, ಎಲ್ಲೈತಿ ಜಾತಿ ಎಲ್ಲೈತಿ.
ಕುರುಬರು ಮೈನಾರ್ ಕಂಬಳಿ ತಂದು ಗದ್ದಿಗೆ ಮಾಡಿರಿ, ಗದ್ದಿಗೆ ಮ್ಯಾಲ ಸಿದ್ದಾರೂಢನ ಫೋಟೋ ಇಟ್ಟಿರಿ.
ಹಾ,
ಕುರುಬರು ಮೈನಾರ್ ಕಂಬಳಿ ತಂದು ಗದ್ದಿಗೆ ಮಾಡಿರಿ, ಗದ್ದಿಗೆ ಮ್ಯಾಲ ಸಿದ್ದಾರೂಢನ ಫೋಟೋ ಇಟ್ಟಿರಿ.
ಹೌದಾ?
ಏ ಸಂಸಾರ ಚಪ್ಪಲ್ ತಟ್ಟ ತಿರ್ಗಾಕತ್ತೀರಿ,
ಏ ಸಮರ ತಪ್ಪು ತಿರ್ಗಾಕತ್ತೇರಿ.
ಏ ಮತ್ತೆ ನಾವು ದೊಡ್ಡವ್ರೆಂದು ಶೀಲ ಮಾಡ್ತೇವ್ರಿ.
ಆ
ಓ ಎಲ್ಲೇ ಐತ್ರಿ ಜಾತಿ, ಎಲ್ಲ ಐತ್ರಿ, ಎಲ್ಲ ಐತ್ರಿ ಜಾತಿ, ಎಲ್ಲರೇ ಐತ್ರಿ.
ಏ ಜಾತಿ ಜಾತಿ ಅಂತ ಮಾಡಕತ್ತೇವೆ, ಜಾತಿ ಜಾತಿ ಅಂತ ಮಾಡಕತ್ತೇವೆ, ಜಾತಿ ಒಳಗ ನೀತಿ ಧರ್ಮ ಮರೆತು ಕುಂತೇವಿ. ಎಲ್ಲೈತಿ ಜಾತಿ ಎಲ್ಲೈತಿ, ಎಲ್ಲೈತಿ ಜಾತಿ ಎಲ್ಲೈತಿ.
ಏ ಭಕ್ತಿಯಿಂದ ಏಳೆಂಟು ಹುಡುಗರು ಹಾಡಕ್ ಬಂದೇವ್ರಿ, ತೊದಲು ಬಾಕಿ ಬಾಳ ಅನ್ನ ಹಾಡಿ ಹೇಳವ್ರಿ.
ಹೌದಾ?
ಭಕ್ತಿಯಿಂದ ಏಳೆಂಟು ಹುಡುಗರು ಹಾಡಕ್ ಬಂದೇವ್ರಿ, ಕಲ್ಲೂರ ಮುತ್ತಾರ ಜವಳ ಕೊಡವ್ರಿ.
ಹೌದು.
ನಾಲ್ಕು ವರ್ಷ ಏ ನಾಲ್ಕು ವರ್ಷ ಹಿಮ್ಮ್ಯಾಲ ಮಸ್ತಾಡವ್ರಿ, ಕಾಕ ಮಾಳಿಂಗರಾಯ ಬಡದು ತೋರ್ಸವ್ರಿ.
ಹೌದಾ?
ಎಲ್ಲ ಐತ್ರಿ ಜಾತಿ, ಎಲ್ಲ ಐತ್ರಿ, ಎಲ್ಲ ಐತ್ರಿ ಜಾತಿ, ಎಲ್ಲರೇ ಐತ್ರಿ.
ಏ ಜಾತಿ ಜಾತಿ ಅಂತ ಮಾಡಕತ್ತೇವೆ, ಜಾತಿ ಜಾತಿ ಅಂತ ಮಾಡಕತ್ತೇವೆ, ಜಾತಿ ಒಳಗ ನೀತಿ ಧರ್ಮ ಮರೆತು ಕುಂತೇವಿ. ಎಲ್ಲೈತಿ ಜಾತಿ ಎಲ್ಲೈತಿ, ಎಲ್ಲೈತಿ ಜಾತಿ ಎಲ್ಲೈತಿ.